ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ ಲೋಕಸಮರದ ಕಾವು. ಲೋಕಸಭಾ ಚುನಾವಣೆಯಲ್ಲಿ ಹಾಲಿ ಕೇಂದ್ರ ಸಚಿವರಿಗೆ ಎದುರಾಗತ್ತಾ ಹಿನ್ನಡೆ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ಕಾಂಗ್ರೆಸ್'ನಿಂದ ಪ್ರಭಾವಿಗಳನ್ನ ಇಳಿಸೋದ್ರಿಂದ ಗೆಲ್ಲೋದು ಕಷ್ಟವಾಗತ್ತಾ? ಹುಬ್ಬಳ್ಳಿ ಧಾರವಾಡದಲ್ಲಿ ಜೋಶಿ ವಿರುದ್ಧ ಶೆಟ್ಟರ್ ನಿಂತ್ರೆ ಕಷ್ಟ ಆಗಬಹುದು ಅನ್ನುವಂತ ಲೆಕ್ಕಾಚಾರ. ವಿನಯ್ ಕುಲಕರ್ಣಿಯನ್ನ ನಿಲ್ಲಿಸಿದ್ರೆ ಜೋಶಿ ಗೆಲ್ಲುವ ಅವಕಾಶಗಳು ಇದೆಯಾ ಅನ್ನುವಂತ ಲೆಕ್ಕಾಚಾರವನ್ನು ಹಾಕಲಾಗ್ತಾ ಇದೆ. ಅತಿ ಹೆಚ್ಚಿರುವ ಲಿಂಗಾಯತರು ಶೆಟ್ಟರ್ ವಿನಯ್ ಕುಲಕರ್ಣಿಗೆ ಮತ ಹಾಕ್ತಾರಾ? ಪಂಚಮಸಾಲಿ ಮತಗಳೇ ಅಲ್ಲಿ ನಿರ್ಣಾಯಕ ಆಗಿರೋದ್ರಿಂದ ಜೋಶಿಗೆ ಇದು ಕಷ್ಟ ಆಗತ್ತಾ ಅನ್ನೋದು ಪ್ರಶ್ನೆ. ನೋಡಿ, ಜೋಶಿ ಅಲ್ಲೊಂದು ಹಿಡಿತವನ್ನ ಸಾಧಿಸಿದ್ದಾರೆ ಅನ್ನೋದು ಈ ಚುನಾವಣೆ ಹೊರಗೆ ಬಂದಂತ ಮಾತುಗಳು. ಬಟ್ ಈಗ congress ಯಾವ ಅಭ್ಯರ್ಥಿಯನ್ನ ಅಲ್ಲಿ ನಿಲ್ಲಿಸುತ್ತೆ ಜೋಶಿಯ ವಿರುದ್ಧ ಅನ್ನೋದ್ರ ಮೇಲೆ ಇಲ್ಲಿ ಎಲ್ಲವೂ ನಿಂತಿರೋದಂತೂ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಕಾಂಗ್ರೆಸ್ನ ಪ್ರಭಾವಿಗಳನ್ನ ಅಲ್ಲಿ ನಿಲ್ಸೋದ್ರಿಂದ ಜೋಶಿ ಅವರಿಗೆ ಗೆಲ್ಲೋದು ಕಷ್ಟ ಆಗತ್ತಾ? ಒಂದು ಹುಬ್ಬಳ್ಳಿ ಧಾರವಾಡದಲ್ಲಿ ಪ್ರಮುಖ ನಾಯಕರುಗಳು ಅಂತ ಗುರುತಿಸ್ಕೊಳ್ಳೋದು pralhad joshi ಅವರು ಒಂದು, ಹಾಗೇನೆ jagadish shettar ಅವರು, ಜೊತೆಗೆ ವಿನಯ್ ಕುಲಕರ್ಣಿ. ವಿನಯ್ ಕುಲಕರ್ಣಿ ಕೂಡ ತಮ್ಮ ಹೆಸರನ್ನ ಅಲ್ಲಿ ಉಳಿಸ್ಕೊಂಡಿದ್ದಾರೆ, ಒಳ್ಳೆ ಹೆಸರನ್ನ ಮಾಡ್ಕೊಂಡಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಯಾರನ್ನ ನಿಲ್ಸಿದ್ರೆ ಕಷ್ಟ ಆಗಬಹುದು pralhad joshi ಅವರಿಗೆ? ಸೊ ಇನ್ನೊಂದು ಗಮನದಲ್ಲಿ ಇಟ್ಕೊಳ್ಬೇಕಾಗಿರುವಂತ ವಿಚಾರ ಅಂತ ಅಂದ್ರೆ ಅಲ್ಲಿ ಇರೋದು ಅತಿ ಹೆಚ್ಚು ಲಿಂಗಾಯತ ಮತಗಳು. ಸೊ ಲಿಂಗಾಯತ ಮತಗಳು ಅಂತ ಬಂದಾಗ ಶೆಟ್ಟರ್ ಮತ್ತು ವಿನಯ್ ಕುಲಕರ್ಣಿಗೆ ಅಲ್ಲಿನ ಜನ ವೋಟ್ಗಳನ್ನ ಹಾಕ್ತಾರಾ? ಇದರಿಂದ pralhad joshi ಅವರಿಗೆ ಕಷ್ಟ ಆಗತ್ತಾ? ಸೊ ಇಲ್ಲಿ ಗೆಲ್ತಾರೆ ಸೋಲ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಟಫ್ ಕಾಂಪಿಟೇಷನ್ ಇರೋದಂತೂ ಸತ್ಯ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ನಾವು ಯಾವುದೇ ಕ್ಷೇತ್ರ ಅಂತ ಗಮನಿಸಿದಾಗ ಅಲ್ಲಿನ ಮತಗಳ ಕ್ರೋಢೀಕರಣ ಆಗೋದು ಒಂದು ಜಾತಿಯ ಆಧಾರದ ಮೇಲೆ ಅನ್ನೋದನ್ನ ನಾವಿಲ್ಲಿ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಜಾತಿಯ ಆಧಾರದ ಮೇಲೆ ನೀವು ಓಟ್ ಹಾಕ್ತೀರಾ ಅನ್ನೋದಾದ್ರೆ pralhad joshi ಅವರಿಗೆ ಅಲ್ಲಿ ಗೆಲುವು ಕಷ್ಟ ಆಗ್ಬಹುದಾ? ಇನ್ನೊಂದು ಅಭಿವೃದ್ಧಿಯ ವಿಚಾರ, pralhad joshi ಅವರು ಕೇಂದ್ರದಲ್ಲಿ ಇದ್ರೂ ಕೂಡ ಕೆಲವೊಂದಷ್ಟು ಬಾರಿ ಅವರು ಕೆಲವೊಂದಷ್ಟು ವಿಚಾರದಿಂದ ಹಿಂದೆ ಸರಿದಿದ್ದು ಇದೆ, ಧ್ವನಿ ಎತ್ತದೇ ಇರೋದು ಕೂಡ ಇದೆ. ಬಟ್ jagadish shettar ಮತ್ತು ವಿನಯ್ ಕುಲಕರ್ಣಿ ಅಂತ ಬಂದಾಗ ಸ್ಥಳೀಯ ನಾಯಕರು ಇಲ್ಲೇ ಇರ್ತಾರೆ, ನಮ್ಮ ಜೊತೆಗೆ ಸ್ಪಂದಿಸ್ತಾರೆ ಅನ್ನೋದು ಒಂದಿದೆ. ಸೊ ಹೀಗಿರ್ಬೇಕಾದ್ರೆ ಕಾಂಗ್ರೆಸ್ನ ಸ್ಟ್ರಾಟರ್ಜಿ ಏನಿದೆ ಆ ಸ್ಟ್ರಾಟರ್ಜಿ bjp ಗೆ ತಲೆನೋವಾಗಿರೋದಂತೂ ಸತ್ಯ. ಬಟ್ ಅದನ್ನ ಹೇಗ್ ಭೇದಿಸ್ತಾರೆ, ಹೇಗ್ ಬ್ಯಾಲೆನ್ಸ್ ಮಾಡ್ತಾರೆ, ಇದು ಪ್ರಶ್ನೆ. ಅದ್ರ ಜೊತೆಗೆ jagadish shettar ವಿನಯ್ ಕುಲಕರ್ಣಿನೋ, ಇದು ಕೂಡ ಕನ್ಫ್ಯೂಷನ್ಸ್ ಇದೆ. ಈಗ pralhad joshi ಅಂತ ಹಿರಿಯ ನಾಯಕನ ಎದುರು jagadish shettar ಅಂತ ಹಿರಿಯ ನಾಯಕ ನಿಂತ್ಕೊಂಡ್ರೆ ಏನಾಗಬಹುದು? ಜೊತೆಗೆ ಅಲ್ಲಿನ ಜಾತಿ ಬಲ ಬೇರೆ ಇದೆ, ಏನಾಗಬಹುದು ಅನ್ನುವಂತ ಪ್ರಶ್ನೆ. ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗಮನಿಸಿರ್ಬೋದು, jagadish shettar ಅವರು ಕಾಂಗ್ರೆಸ್ಗೆ ಬಂದಿದ್ದಕ್ಕೆ jagadish shettar ಅವರಿಗೆ ಸೋಲಾಗಿರ್ಬೋದು, ಬಟ್ ಅತಿ ಹೆಚ್ಚು ವೋಟು ಬಂದಿತ್ತು, ಲಿಂಗಾಯತ ಮತಗಳನ್ನ ಸೆಳೆಯುವಂತ ಪ್ರಯತ್ನವನ್ನ ಮಾಡಲಾಗಿತ್ತು, ಆ ಭಾಗದಲ್ಲಿ ಬೇರೆ ಕಡೆಯಲ್ಲಿ ಪ್ಲಸ್ ಪಾಯಿಂಟೇ ಆಗಿತ್ತು. ಸೊ ಅದನ್ನು ಕೂಡ ಇಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ.